ಬೇಲೂರಿನ ಶ್ರೀ ಚನ್ನಕೇಶವ ದೇಗುಲ ಮುಂಭಾಗ ವಾಹನ ನಿಲುಗಡೆ ನಿಷೇಧಕ್ಕೆ ಜಿಲ್ಲಾಧಿಕಾರಿಗಳು ಆದೇಶ ನೀಡಿದರು. ಅದನ್ನು ಜಾರಿಗೊಳಿಸುವ ಜವಾಬ್ದಾರಿಯ ಕುರಿತು ಗೊಂದಲ ಮುಂದುವರೆದಿದೆ. ದೇಗುಲದ ಸೌಂದರ್ಯ, ಭದ್ರತೆ, ಸಾಂಸ್ಕೃತಿಕ ಶಿಸ್ತಿಗೆ ಧಕ್ಕೆಯಾಗ್ತಿದ್ದ ಕಾರಣದಿಂದ ನಿಷೇಧ ಜಾರಿಯಾಗಿದೆ. ನಿಷೇಧದ ನಂತರ ದೇಗುಲ ಸಿಬ್ಬಂದಿಗಳು ವಾಹನಗಳನ್ನು ಹಿಂಭಾಗದ ಪಾರ್ಕಿಂಗ್ಗೆ ಕಳಿಸುವಲ್ಲಿ ಹರಸಾಹಸ ಪಡ್ತಿದ್ದು, ಕೆಲ ಪ್ರವಾಸಿಗರು ಸಿಬ್ಬಂದಿಗಳಿಗೆ ಧಮಕಿ ಹಾಕ್ತಿರುವುದು ಕಂಡುಬಂದಿದೆ. ಪ್ರವಾಸೋದ್ಯಮ ಇಲಾಖೆ ನೇಮಿಸಿರುವ ಪ್ರವಾಸಿ ಮಿತ್ರರು ತಮ್ಮ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಎಂಬ ಮೂಲಕ ನಾಗರಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಸ್ನೇಹಿತರೆ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ತುಂಬಾ ದಿನಗಳ ಬೇಡಿಕೆಯಾಗಿತ್ತು. ಏನಂದ್ರೆ ದೇವಸ್ಥಾನದ ಮುಂಭಾಗ ಯಾವುದೇ ವಾಹನಗಳ ನಿಲುಗಡೆಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳಿ ತುಂಬಾ ದಿನಗಳಿಂದ ಬೇಡಿಕೆ ಇಟ್ಟಿದ್ದು. ಇವತ್ತು ಜಿಲ್ಲಾಧಿಕಾರಿಗಳು ದೇವಸ್ಥಾನ ಮುಂಭಾಗ ಯಾವುದೇ ವಾಹನಗಳನ್ನ ಪಾರ್ಕಿಂಗ್ ಮಾಡಬಾರ್ದು, ಹಿಂಭಾಗ ಇರೋ ಅಂತ ಜಾಗದಲ್ಲೇ ಪಾರ್ಕಿಂಗ್ ಮಾಡಬೇಕು ಅಂತ ಹೇಳಿರೋದು ಜಿಲ್ಲಾಧಿಕಾರಿಗಳಿಗೆ ನಮ್ಮ ಸಂಘಟನೆಯಿಂದ ಒಂದ್ಸರಿ ಸ್ವಾಗತವನ್ನ ಕೋರ್ತಾ, ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಸಂಘಟನೆಯ ಉದ್ದೇಶ ಇಷ್ಟೇ. ಏಕೆಂದ್ರೆ ಯಾವುದೇ ದೇವಸ್ಥಾನಗಳಿಗೆ ಎಲ್ಲಾ ಕಡೆ ಭದ್ರತೆ ಇದೆ. ನಾನು ನೋಡಿದ ಮಟ್ಟಿಗೆ ಇಲ್ಲಿ ಸಿ ಸಿ ಕ್ಯಾಮೆರಾಗಳ ಸಮಸ್ಯೆನೂ ಇತ್ತು, ಹಾಗೆ ಭದ್ರತೆ ವೈಫಲ್ಯನೂ ಆಗ್ತಾ ಇತ್ತು. ದೇವಸ್ಥಾನ ಮುಂಭಾಗನೇ ಅಂದ್ರೆ ಬಾಗಿಲು ಮೆಟ್ಲು ತನಕ ತಂದು ವಾಹನಗಳನ್ನ ನಿಲ್ಲಿಸ್ತಾ ಇದ್ರು. ಏನೀಗ ಯೂನಿಫಾರ್ಮ್, ಈಗ ಮಾಮೂಲಿ ದೇವಸ್ಥಾನದಲ್ಲಿರತಕ್ಕಂಥ ಕೆಲಸಗಾರರು ಹೋಗಿ ಹೇಳಿದ್ರೆ ಯಾವುದೇ ವಾಹನ ಚಾಲಕರು ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ಈಗ ಹೊಡೆದಾಡ ಅಂತ ಪರಿಸ್ಥಿತಿಗಳನ್ನ ನಾವು ನೋಡಿದೀವಿ. ಹಾಗಾಗಿ ಯೂನಿಫಾರ್ಮ್ ಅಲ್ಲಿರೋ ಅಂತ ಇಬ್ಬರನ್ನ ಇಲ್ಲಿ ವಾಹನಗಳನ್ನ ಹಿಂದಕ್ಕೆ ಹಾಕ್ಲಿಕ್ಕೆ ಅಂದ್ರೆ ಅವ್ರಿಗೆ ಅದೇ ಆದಂತ ಪಾರ್ಕಿಂಗ್ ಜಾಗ ಇದೆ, ಅಲ್ಲಿ ವಾಹನ ನಿಲುಗಡೆ ಮಾಡಿ ಅಂತ ಹೇಳಿ ಹೇಳಿ ಕಳಿಸಿದ್ರೆ ಆ ಯೂನಿಫಾರ್ಮಿಗಾರು ಹೆದರಿ ಹೋಗ್ತಾರೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಹಾಗಾಗಿ ದಯವಿಟ್ಟು ಅದೊಂದು ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು. ಮತ್ತೇನಿಲ್ಲ, ನಾಲ್ಕು ಜನ ಯೂನಿಫಾರ್ಮ್ ಅಲ್ಲಿ ಅಂತರ್ನ ನೇಮಕ ಮಾಡಿದ್ದಾರೆ, ಅದು ಸ್ವಾಗತಾರ್ಹ. ಅದು ಅವರ ಕೆಲಸ ಕಾರ್ಯಗಳು ನಮಗೆ ಆದಷ್ಟು ಸಮಾಧಾನ ತರಲಿಲ್ಲ. ಏಕೆಂದ್ರೆ ಅವ್ರು ಬಂದಂತ ಪ್ರವಾಸಿಗರಿಗೆ ಬೇಲೂರಲ್ಲಿ ತಾಲೂಕಲ್ಲಿ ಇರ್ತಕ್ಕಂಥ ಪ್ರವಾಸಿ ಸ್ಥಳಗಳ ಬಗ್ಗೆ ಪ್ರವಾಸಿಗರಿಗೆ ಹೇಳ್ಬೇಕು. ಈಗ ದೊಡ್ಡಗದ್ದೆಹೊಳೆಯಲ್ಲಿ ಇಂಥ ದೇವಸ್ಥಾನ ಇದೆ, ಹಳೆಬೀಡಿದೆ, ಇಲ್ಲಿ ಇಲ್ಲಿ ಹಲ್ಮಿಡಿ ಇದೆ, ಹಾಗೆ ಯಕ್ಷಿಯಲ್ಲಿ ಇದಿದೆ, ಧ್ವಜಾರೋಹಣ ನಡೀತಾ ಇದೆ, ಇಂಥ ಕಡೆ ಹೋಗಿ ನೀವು ಅಂತೇಳಿ ಹೇಳಿ ಅಂತರ್ನ ಸಲಹೆ ಕೊಟ್ರೆ ಎಲ್ಲ ಪ್ರವಾಸೋದ್ಯಮ ಎಲ್ಲ ತಾಲೂಕಲ್ಲೂ ಅಲ್ಲ ಎಲ್ಲ ಕಡೆನೂ ಒಂದು ಪ್ರವಾಸಿಗರು ಹೋಗಿ ಬೇಲೂರ ಒಂದು ಇರತಕ್ಕಂಥ ಸುಂದರ ಸ್ಥಳಗಳನ್ನ ಸವಿತಾರೆ ಅಂತ ಹೇಳಿ ನನ್ನ ಅನಿಸಿಕೆ.
ಪಾರ್ಕಿಂಗ್ ನಿಯಮದ ಕಠಿಣ ಜಾರಿಗೆ ಖಾಕಿ ಸಮವಸ್ತ್ರದ ಪ್ರವಾಸಿ ಮಿತ್ರರನ್ನು ಬಳಸಬೇಕು ಅಂತ ತಾಲೂಕು ಕರವೇ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷ ವಿಎಸ್ ಭೋಜೇಗೌಡ ಆಗ್ರಹಿಸಿದ್ದಾರೆ.